ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 26. ಕಿರಣ್, ಇವತ್ತು ಡಿನ್ನರ್ ಮುಗಿಸಿಕೊಂಡೇ ಹೋಗಬೇಕು, ಇಲ್ಲ ಎನ್ನುವ ಹಾಗಿಲ್ಲ ಎಂದು ಕಿರಣ್ ಕೊರಳಿಗೆ ಜೋತು ಬಿದ್ದು ಹೇಳಿದಳು ಸಾತ್ವಿಕ. ಸಾತ್ವಿಕ, ನನಗೆ ಹಸಿವಿಲ್ಲ, ನೀನು ಊಟ ಮಾಡಿ ಮನೆಗೆ ಹೋಗು, ನಾನು ಹೊರಡುತ್ತೇನೆ ಎಂದು ಅವಳ ಕೈ ಬಿಡಿಸಿ ಹೇಳಿದನು. ಹಾಗಲ್ಲ ಕಿರಣ್, ಆವತ್ತು ಡಿನ್ನರ್ ಹೋಗಲು ಆಗಲಿಲ್ಲ, ಇವತ್ತು ಊಟ ಮಾಡಿಯೇ ಹೋಗುವುದು, ನೀನು ಬೇರೆ ಕಾರಣ ಕೊಡುವ ಹಾಗಿಲ್ಲ ಎಂದು ಅವನನ್ನು ಹಿಡಿದುಕೊಂಡೇ ಹೋಟೆಲ್ ಒಳಗೆ ಹೋದಳು. ಸಾತ್ವಿಕ, ನನಗೆ ಬೇಡ, ನಿನ್ನೊಬ್ಬಳಿಗೆ ಆರ್ಡರ್ ಮಾಡು ಎಂದರೂ ಕೇಳದೆ ಇಬ್ಬರಿಗೂ ಚೈನೀಸ್ ಫುಡ್ ಆರ್ಡರ್ ಮಾಡಿದಳು. ಈ ಸಾತ್ವಿಕ ಇವತ್ತೇ ಬರಬೇಕಿತ್ತಾ? ಚಿನ್ನು ಜೊತೆ ಮೊದಲ ಬಾರಿಗೆ ಹೊರಗಡೆ ಬಂದಿದ್ದು. ಇವಳು ಎಲ್ಲ ಹಾಳು ಮಾಡಿದ್ಲು. ಪಾಪ ಚಿನ್ನು ಇದೆಲ್ಲ ಹೊಸದು, ಅದೇನು ತಿಳಿದುಕೊಂಡಳೋ ಗೊತ್ತಿಲ್ಲ. ಆದರೆ ಅವಳು ಉರ್ಕೊಂಡಿರುವುದಂತೂ ನಿಜ. ಅವಳ ಮನಸ್ಸಿನಲ್ಲಿ ಏನಿದೆ ಎಂದು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗಿದೆ ಎಂದು ತನ್ನದೇ ಯೋಚನೆಯಲ್ಲಿ ಮುಳುಗಿದವನನ್ನು ಎಚ್ಚರಿಸಿದ್ದು ಸಾತ್ವಿಕ. ಕಿರಣ್, ಊಟ ಬಂತು, ಊಟ ಮಾಡು, ಏನು ಯೋಚನೆ ಮಾಡ್ತಿದ್ದೀಯಾ ಎಂದು ಹೇಳಿದಳು. ಕಿರಣನಿಗೆ ಇಷ್ಟವಿಲ್ಲದಿದ್ದರೂ ಶಾಸ್ತ್ರಕ್ಕೆ ಸ್ವಲ್ಪ ತಿಂದನು. ಇತ್ತ ಚಿನ್ನು ಮನೆಗೆ ಬಂದವಳು ಹೋಗಿ ಮಲಗಿದಳು. ಚಿನ್ನು, ಸ್ವಲ್ಪ ಊಟ ಮಾಡು ಬಾ ಎಂದು ಸೂರ್ಯ ಕರೆದರೂ ಬೇಡ ಅಣ್ಣ, ತುಂಬ ತಲೆನೋವು ಇದೆ, ಸಾಂಬಾರ್ ಬಿಸಿ ಮಾಡಿಕೊಂಡು ಊಟ ಮಾಡು ಎಂದು ಮಲಗಿದಳು. ಸೂರ್ಯ ಅನ್ನ ಕಲಸಿಕೊಂಡು ಬಂದವನು ಅವಳು ಬೇಡ ಎಂದರೂ ಕೇಳದೆ ನಾಲ್ಕು ತುತ್ತು ತಿನ್ನಿಸಿದನು. ಅಷ್ಟೇ ಸಾಕು ಎಂದು ಮತ್ತೆ ಮಲಗಿದಳು. ಚಿನ್ನು, ಮೊದಲ ಬಾರಿಗೆ ಅಲ್ಲಿ ಇಲ್ಲಿ ಓಡಾಡಿದೆಯಲ್ಲ, ಅದಕ್ಕೆ ಸುಸ್ತಿಗೆ ತಲೆನೋವು ಬಂದಿದೆ, ನೀನು ಮಲಗಿದರು ಟ್ಯಾಬ್ಲೆಟ್ ತಗೊಂಡು ಬರ್ತೀನಿ ಎಂದ ತಕ್ಷಣ ಮಾತ್ರೆನಾ, ಬೇಡ ಅಣ್ಣ, ಮಾತ್ರೆ ಬೇಡ, ಮಲಗಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗ್ತೀನಿ ಎಂದು ಮಲಗಿದಳು. ಮಾತ್ರೆ ತಿನ್ನುವುದು ಎಂದರೆ ಭಯ ಹುಡುಗಿಗೆ. ಅವಳು ಕಣ್ಣು ಮುಚ್ಚಿದರೆ ಸಾತ್ವಿಕಾಳು ಬಂದು ಕಿರಣನನ್ನು ತಬ್ಬಿಕೊಂಡಿರುವ ದೃಶ್ಯವೇ ಬರುತ್ತಿದೆ. ಕಣ್ಣು ಬಿಟ್ಟವಳು, ನಾನು ಯಾಕೆ ಅವರ ಬಗ್ಗೆ ಯೋಚಿಸುತ್ತಿದ್ದೇನೆ, ನನಗೇನು, ನನ್ನ ಮುಂದೆ ಇರುವುದು ಈಗ ಕಾಲೇಜಿಗೆ ಹೋಗಿ ಚೆನ್ನಾಗಿ ಓದಬೇಕು ಅಷ್ಟೇ ಎಂದುಕೊಂಡವಳು ಬಲವಂತದಿಂದ ಕಣ್ಣು ಮುಚ್ಚಿ ಮಲಗಿದಳು. ಮನೆಯ ಮುಂದೆ ಕಾರು ನೋಡಿ ಅಣ್ಣ ಬಂದಿದ್ದಾರೆಂದು ಖುಷಿಯಿಂದ ಒಳಬಂದ ಕಿರಣನಿಗೆ ಕಂಡದ್ದು ಬೈರ. ಭೈರಣ್ಣ, ಯಾವಾಗ ಬಂದ್ರಿ ಎಂದು ಖುಷಿಯಿಂದ ತಬ್ಬಿದನು. ಮಧ್ಯಾಹ್ನ ಬಂದೆ ಕಿರಣ್, ನೀನು ಹೇಗಿದ್ದೀಯಾ ಎಂದರೆ ನಾನು ಚೆನ್ನಾಗಿದ್ದೀನಿ, ಅಣ್ಣ ಬಂದಿದ್ದಾರಾ ಎಂದು ಮೇಲಿನ ಕೋಣೆ ಕಡೆ ನೋಡಿದನು. ಅಣ್ಣನಿಗೆ ಕೆಲಸ ಇತ್ತು, ಅದಕ್ಕೆ ಬರಲಾಗಲಿಲ್ಲ, ನಾನೊಬ್ಬನೇ ಬಂದಿರುವುದು ಎಂದನು ಬೈರ. ಮಂಜ, ಎರಡು ಕಪ್ ಕಾಫಿ ತಗೊಂಡು ಬಾ ಎಂದನು ಕೆಲಸದ ಹುಡುಗನಿಗೆ. ಬಂದಾಗಲೇ ಕುಡಿದೆ ಕಿರಣ, ನನಗೆ ಬೇಡ, ನೀನು ಕುಡಿ ಎಂದರೆ ಪರವಾಗಿಲ್ಲ ಭೈರಣ್ಣ, ನನ್ನ ಜೊತೆ ಒಂದು ಬಾರಿ ಕುಡಿಯಿರಿ ಎಂದನು. ಮಂಜ ಕೊಟ್ಟ ಕಾಫಿಯನ್ನು ಕುಡಿಯುವಾಗ ಕಿರಣ, ನಾನು ಹೇಳಿದ ವಿಷಯ ಏನು ಮಾಡಿದೆ ಎಂದರೆ ಯಾವ ವಿಷಯ ಎಂದನು ಕಿರಣ್.
ಯಾವ ವಿಷಯ ಎಂದರೆ ನಿನ್ನ ಮದುವೆ ವಿಷಯ. ಅಣ್ಣ ನಿನ್ನ ಮದುವೆ ಬಗ್ಗೆ ತುಂಬಾ ಬೇಜಾರಾಗಿದ್ದಾರೆ. ಆದಷ್ಟು ಬೇಗ ನಿನ್ನ ಮದುವೆ ಮಾಡಬೇಕು ಎಂಬುದು ಅವರ ಆಸೆ. ನೋಡಿಲ್ಲಿ ಈ ಟಪಾಲಿನ ಒಳಗೆ 10 ಹುಡುಗಿಯರ ಫೋಟೋ ಮತ್ತು ಡೀಟೇಲ್ಸ್ ಇದೆ. ನಿನಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ಸೆಲೆಕ್ಟ್ ಮಾಡಿಕೊ. ಮತ್ತೆ ನಿಮ್ಮ ಅತ್ತಿಗೆಗೆ ಸಾತ್ವಿಕಾನ ನಿನಗೆ ಮದುವೆ ಮಾಡಬೇಕು ಎಂದು ಆಸೆ, ಇದಕ್ಕೆ ನೀನೇನು ಹೇಳ್ತೀಯಾ ಎಂದು ಎಲ್ಲವನ್ನು ಒಂದೇ ಉಸಿರಿಗೆ ಹೇಳಿದನು ಬೈರ. ಏನು ಬೈರಣ್ಣ ನೀವು ನನಗೆ ಇಷ್ಟೊಂದು ಶಾಕ್ ಕೊಡ್ತಿದ್ದೀರಾ? ನೋಡಿ ನನಗೆ ಸಾತ್ವಿಕ ಇಷ್ಟ ಇಲ್ಲ. ಇನ್ನೊಂದು 6 ತಿಂಗಳು ನನಗೆ ಟೈಮ್ ಕೊಡಿ ಎಂದು ಕೇಳಿದ್ದೀನಲ್ಲ, ಮತ್ತ್ಯಾಕೆ ಮದುವೆ ವಿಷಯ ಇವಾಗ ಎಂದನು ಬೇಜಾರಿನಲ್ಲಿ. ಕಿರಣ, ನೀನು ಯಾವಾಗಲೂ ಇದನ್ನೇ ಹೇಳ್ತೀಯ. ಅಣ್ಣ ಈ ಬಾರಿ ತುಂಬ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ನೀನು ಈ ಬಾರಿ ಬೇರೆ ಯಾವ ಕಾರಣ ಹೇಳುವ ಹಾಗಿಲ್ಲ. ನೀನು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅದನ್ನಾದರೂ ಹೇಳು ಅಂದರೆ ಅದೂ ಇಲ್ಲ. ಯಾವ ಕಾರಣನೂ ಇಲ್ಲದೇನೆ ಮದುವೆಯನ್ನು ಮುಂದೂಡುತ್ತಿದ್ದೀಯ. ಅದು ಯಾಕೆ ಎಂದು ನಮಗೂ ಗೊತ್ತಿಲ್ಲ. ಈ ಬಾರಿ ನೀನು ಈ 10 ಫೋಟೋಗಳಲ್ಲಿ ಯಾರನ್ನಾದರೂ ಸೆಲೆಕ್ಟ್ ಮಾಡಲೇಬೇಕು. ಬೇರೆ ದಾರಿಯಿಲ್ಲ ಎಂದು ಬೈರ ಹೇಳುತ್ತಾನೆ. ಅವಳಿಗೆ ಇನ್ನೂ ಹೇಳಿಲ್ಲ, ಇನ್ನು ನಿಮಗೆ ಹೇಗೆ ಹೇಳಲಿ ಎಂದು ಗೊಣಗಿಕೊಂಡವನು, ಏನು ಗೊಣಗುತ್ತಿದ್ದೀಯಾ, ಜೋರಾಗಿ ಹೇಳು ಎಂದು ಗದರಿದ ರೀತಿ ಹೇಳಿದನು ಬೈರ. ಬೈರನು ಕುಳಿತಿದ್ದ ಸೋಫಾ ಬಳಿ ಬಂದವನು ಮಂಡಿಗಾಲಿನಲ್ಲಿ ನೆಲದ ಮೇಲೆ ಕುಳಿತು ಬೈರನ ತೊಡೆಯ ಮೇಲೆ ತಲೆ ಇಟ್ಟು, ಪ್ಲೀಸ್ ಬೈರಣ್ಣ, ಇದೊಂದು ಸರಿ ಅಣ್ಣನನ್ನು ನೀವೇ ಒಪ್ಪಿಸಬೇಕು. ಪ್ಲೀಸ್ ಪ್ಲೀಸ್ ಪ್ಲೀಸ್, ಇದೊಂದು 6 ತಿಂಗಳು ಅಷ್ಟೇ, ಆಮೇಲೆ ಖಂಡಿತ ಮದುವೆ ಆಗ್ತೀನಿ. ದಯವಿಟ್ಟು ಇದೊಂದು ಸರಿ ಹೇಳು ಎಂದು ಚಿಕ್ಕ ಮಕ್ಕಳ ಹಾಗೆ ಮುಖ ಮಾಡಿ ಹೇಳಿದನು. ಬೈರನಿಗೆ ಏನು ಹೇಳುವುದು ಎನ್ನುವುದೇ ತೋಚಲಿಲ್ಲ. ಚಿಕ್ಕಂದಿನಿಂದಲೂ ಕಿರಣನಿಗೆ ಬೈರ ಎಂದರೆ ತುಂಬಾ ಇಷ್ಟ. ತನ್ನಣ್ಣನಿಗಿಂತ ಹೆಚ್ಚು ಸಲಿಗೆ ಬೈರನ ಜೊತೆ. ಕಿರಣನ ಬೇಕು ಬೇಡಗಳೆಲ್ಲವನ್ನು ನೋಡಿದವನು ಅಲ್ವಾ, ಅದಕ್ಕೆ. ಬೈರನಿಗೂ ಕಿರಣ ಎಂದರೆ ತುಂಬಾ ಪ್ರೀತಿ. ಎಷ್ಟೇ ಆದರೂ ಚಿಕ್ಕ ವಯಸ್ಸಿನಿಂದಲೂ ಪ್ರೀತಿಯಿಂದ ನೋಡಿಕೊಂಡಿರುವವನು. ದೊಡ್ಡವನಾದರೂ ಸಹ ಬೈರನಿಗೆ ಕಿರಣ್ ಇನ್ನೂ ಚಿಕ್ಕ ಮಗುವಿನ ರೀತಿ. ಇವಾಗ ಕಣ್ಣಿನಲ್ಲಿ ಕಣ್ಣಿಟ್ಟು ಮಗುವಿನ ರೀತಿ ಹೇಳಿದ್ದರಿಂದ ಇಲ್ಲ ಎನ್ನಲಾಗಲಿಲ್ಲ ಬೈರನಿಗೆ. ಕಿರಣ, ನೀನು ನೋಡಿದರೆ ಹೀಗೆ ಹೇಳ್ತೀಯ, ಆದರೆ ಅಣ್ಣನ ಬಗ್ಗೆ ಯೋಚನೆ ಮಾಡಬೇಕಲ್ವಾ ಎಂದು ಬೈರ ಹೇಳಿದರೆ, ಬೈರಣ್ಣ ಇನ್ನು 6 ತಿಂಗಳು ಅಷ್ಟೇ ಎಂದೆನಲ್ಲ, ಅಣ್ಣನಿಗೆ ನೀವೇ ಏನಾದರೂ ಹೇಳಿ ಮ್ಯಾನೇಜ್ ಮಾಡಿ ಎಂದರೆ, ಸರಿ ಬಿಡು ನಾನೇನಾದರೂ ಹೇಳ್ತೀನಿ, ಇನ್ನೇನು ಮಾಡುವುದು ಎಂದು ಬೈರ ಹೇಳಿದ ತಕ್ಷಣ thank you Bairanna, thank you so much ಎಂದು ಬೈರನನ್ನು ತಬ್ಬಿದನು. ಸರಿ ನಾನು ಹೊರಡ್ತೀನಿ ಎಂದರೆ, ಇಷ್ಟು ಬೇಗನಾ, ಇವತ್ತೊಂದು ದಿನ ಇದ್ದು ಹೋಗು ಎಂದರೆ, ಇಲ್ಲ ಕಿರಣ, ಅಣ್ಣ ಕಾಯುತ್ತಿರುತ್ತಾರೆ, ಎಲೆಕ್ಷನ್ ಬೇರೆ ಹತ್ರ ಬರ್ತಿದೆ, ತುಂಬ ಕೆಲಸ ಇದೆ, ನಾನು ಹೋಗಬೇಕು ಎಂದನು. ಯಾವಾಗಲೂ ಒಬ್ಬನೇ ಇರ್ತೀಯ, ಇವತ್ತು ಒಂದು ದಿನ ನನ್ನ ಜೊತೆ ಇದ್ದು ಹೋಗು ಎಂದರೆ ನೀನು ಹೊರಟು ನಿಂತಿದ್ದೀಯ ಎಂದು ಬೇಜಾರಿನಲ್ಲಿ ಹೇಳಿದನು ಕಿರಣ. ನೀನು ಒಬ್ಬನೇ ಇರ್ತೀಯ ಎಂದು ಅಣ್ಣ ನಿನಗೆ ಬೇಗ ಮದುವೆ ಮಾಡಲು ಹೊರಟಿರುವುದು, ಆದರೆ ನೀನೇ ಒಪ್ಪುತ್ತಿಲ್ಲ ಎಂದು ನಕ್ಕನು ಬೈರ.
ಭೈರಣ್ಣ, ಎಲ್ಲಿ ಹೋದರೂ ಅಲ್ಲಿಗೆ ಬರ್ತೀರಾ ಎಂದು ಹುಸಿ ಮುನಿಸು ತೋರಿದನು. ಸರಿ, ನಾನು ಬರ್ತೀನಿ ಎಂದು ಹೊರಟನು ಭೈರ. ಭೈರ ಆ ಕಡೆ ಹೋದ ತಕ್ಷಣ ಮನೆಯನ್ನೊಮ್ಮೆ ಸುತ್ತಲೂ ನೋಡಿ, ಇಷ್ಟು ದೊಡ್ಡ ಮನೆ, ಆದರೆ ನನಗೆ ಅಂತ ಯಾರೂ ಇಲ್ಲ. ಒಂಟಿ ಪಿಶಾಚಿಯ ಹಾಗೆ ನಾನೊಬ್ಬನೇ ಇರಬೇಕು. ಇಲ್ಲಿ ಯಾರಿಗೆ ಯಾರೂ ಇಲ್ಲ ಎಂದು ತುಂಬಾ ನೊಂದನು ಕಿರಣ. ಕಿರಣನಿಗೆ ಚಿಕ್ಕಂದಿನಿಂದಲೂ ಒಂಟಿ ಜೀವನ ಸಾಕಾಗಿ ಹೋಗಿದೆ. ತನ್ನ ಭಾವನೆಗಳನ್ನು ಹಂಚಿಕೊಳ್ಳಲು ಒಂದು ಜೀವ ಬೇಕು ಎಂದು ಹಂಬಲಿಸುತ್ತಿದ್ದ. ಇಷ್ಟು ದೊಡ್ಡ ಮನೆ ಇದ್ದರೂ ಸೂರ್ಯನ ಮನೆ ಪ್ರಿಯವೆನಿಸುತ್ತಿತ್ತು. ಅದಕ್ಕೆ ಅಲ್ಲೇ ಹೆಚ್ಚು ಇರುತ್ತಿದ್ದ. ಎಷ್ಟೇ ಆದರೂ ಒಬ್ಬನೇ ಜೀವದ ಗೆಳೆಯ ಸೂರ್ಯ. ಮುಸ್ಸಂಜೆ ವೇಳೆಯಲ್ಲಿ ಸೂರ್ಯ ಕಿರಣ್ ಇಬ್ಬರೂ ಟೆರೆಸ್ ಮೇಲೆ ನಿಂತು ಮಾತನಾಡುತ್ತಿದ್ದರು. ಸೂರ್ಯ, ನನಗೆ ಈಗಲೇ ಮದುವೆ ಆಗಲು ಇಷ್ಟ ಇಲ್ಲ. ಆದರೆ ಅಣ್ಣ ಫೋರ್ಸ್ ಮಾಡುತ್ತಿದ್ದಾರೆ. ಭೈರಣ್ಣನ ಜೊತೆ 10 ಹುಡುಗಿಯರ ಫೋಟೋ ಕಳಿಸಿದ್ದಾರೆ. ನಾನು ಅದನ್ನು ತೆಗೆದು ಕೂಡ ನೋಡಿಲ್ಲ. ಏನು ಮಾಡುವುದು ಎಂದನು ಕಿರಣ್. ಇನ್ನೂ ಎಷ್ಟು ದಿನ ಒಂಟಿಯಾಗಿ ಇರ್ತೀಯ ಕಿರಣ್? ನಿಮ್ಮ ಅಣ್ಣನಿಗೂ ಜವಾಬ್ದಾರಿ ಇರುತ್ತಲ್ಲ, ಅದಕ್ಕೆ ಹಾಗೆ ಹೇಳ್ತಾರೆ. ಅವರು ಹೇಳುವುದು ಸರಿಯಾಗಿಯೇ ಇದೆ. ನೀನೇ ಯಾವುದಾದರೂ ಒಂದು ಹುಡುಗಿಯನ್ನು ಸೆಲೆಕ್ಟ್ ಮಾಡು ಎಂದನು ಸೂರ್ಯ. ನನ್ನ ಕಷ್ಟ ಯಾಕೆ ಯಾರಿಗೂ ಗೊತ್ತಾಗ್ತಿಲ್ಲ. ನನಗೆ ಇನ್ನೊಂದು ವರ್ಷ ಹಾಯಾಗಿ ಲವ್ ಮಾಡಿ ಆಮೇಲೆ ಮದುವೆಯಾಗುತ್ತೇನೆ ಎಂದನು ಕೈಯಲ್ಲಿ ಸಿಗರೇಟ್ ತುಂಡನ್ನು ಹಿಡಿದು. ಆದರೆ ಲವ್ ಮಾಡಿ ಎನ್ನುವ ಪದ ಮೆಲ್ಲನೆ ಹೇಳಿಕೊಂಡನು. ಅಷ್ಟರಲ್ಲಿ ಬಟ್ಟೆ ತೆಗೆಯಲು ಚಿನ್ನು ಟೆರೆಸ್ ಮೇಲೆ ಬಂದಳು. ಅವಳನ್ನು ನೋಡಿದ ಕಿರಣ್ ತಕ್ಷಣ ಸಿಗರೇಟ್ ತುಂಡನ್ನು ಸೂರ್ಯನ ಕೈಗಿಟ್ಟನು. ಇದ್ಯಾಕೋ ನನಗೆ ಕೊಡ್ತಿದ್ದೀಯಾ ಎಂದನು ತಂಗಿಯನ್ನು ನೋಡದೆ. ಚಿನ್ನು ಅದನ್ನು ನೋಡಿ ತನ್ನಣ್ಣನ ಬಳಿಗೆ ಬಂದವಳೇ ಸೂರ್ಯನ ಕೈಯಲ್ಲಿದ್ದ ಸಿಗರೇಟ್ ತುಂಡನ್ನು ಕಿತ್ತು ನೆಲಕ್ಕೆ ಎಸೆದು, ನೀವಲ್ಲ, ನಿಮ್ಮಂತಹ 100 ಜನ ಬಂದು ನನ್ನ ಅಣ್ಣನ ಬಗ್ಗೆ ಏನೇ ಹೇಳಿದರೂ ಕೇಳುವುದಿಲ್ಲ ನಾನು. ನನ್ನ ಮನಸ್ಸಿನ ಕನ್ನಡಿ ಅವನು. ನಾನು ದೇಹ ಆದ್ರೆ ಅವನು ನನ್ನ ಆತ್ಮ. ನನ್ನ ಮತ್ತು ಅಣ್ಣನ ಬಾಂಧವ್ಯ ಎಂದಿಗೂ ಕಳಚುವಂಥದ್ದಲ್ಲ, ಎಂದೂ ಬಿಡಿಸಲಾಗದ ಬಾಂಧವ್ಯ ನಮ್ಮದು. ನೀವು ಸಿಗರೇಟ್ ತುಂಡನ್ನು ಅವನ ಕೈಗಿಟ್ಟಾಕ್ಷಣ ನಾನು ನಂಬುತ್ತೀನಿ ಎಂದು ಯಾವ ಧೈರ್ಯದಲ್ಲಿ ಅಂದುಕೊಂಡಿರೋ ನನಗೆ ಗೊತ್ತಿಲ್ಲ. ನನ್ನಣ್ಣ ಏನು ಎನ್ನುವುದು ಬೇರೆಯವರು ಹೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ವಿದ್ಯಾವಂತರಾದ ನಿಮಗೆ ಗೊತ್ತು ಅದರಿಂದ ಆರೋಗ್ಯ ಹಾಳಾಗುತ್ತದೆ ಎಂದು. ಆದರೂ ಆ ಚಟವನ್ನು ಬಿಡುವುದಿಲ್ಲ ನೀವು. ಅದು ನಿಮ್ಮ ವೈಯಕ್ತಿಕ, ನನಗೆ ಬೇಕಾಗಿಲ್ಲ. ಆದರೆ ಇನ್ನೊಂದು ಬಾರಿ ಸಿಗರೇಟ್ ಸೇದುವಾಗ ನೀವು ಒಬ್ಬರೇ ಇದ್ದಾಗ ಸೇದಿ, ನಮ್ಮ ಅಣ್ಣ ಇದ್ದಾಗ ಸೇದಬೇಡಿ. ಏಕೆಂದರೆ ಅವನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಕಣ್ಣು ಅಲುಗಿಸದೆ ನೇರವಾಗಿ ದಿಟ್ಟವಾಗಿ ಜೋರು ಧ್ವನಿಯಲ್ಲಿ ಹೇಳಿದಳು. ಕಿರಣ ಅವಳು ಮಾತನಾಡುತ್ತಿದ್ದರೆ ಮಂತ್ರಮಗ್ನವಾಗಿ ಅವಳನ್ನೇ ನೋಡುತ್ತಿದ್ದನು. ಚಿನ್ನು, ನಿನಗೆ ಹೇಳಲಿಲ್ವಾ, ಅವನು ಯಾವಾಗಲಾದರೂ ಒಂದೊಂದು ಬಾರಿ ಸೇದುವುದು ಅಷ್ಟೇ ಎಂದನು ಸೂರ್ಯ. ಅಣ್ಣ, ನಿನ್ನ ಫ್ರೆಂಡ್ ವಹಿಸಿಕೊಂಡು ಮಾತನಾಡಬೇಡ ಎಂದು ಮುಂದೆ ಹೋದವಳು ಮತ್ತೆ ಹಿಂದೆ ತಿರುಗಿ, ನಿಮ್ಮ ಪ್ಯಾಂಟ್ ತೊಳೆದು ಇಟ್ಟಿದ್ದೀನಿ, ಜೊತೆಗೆ ನಿಮ್ಮ ಸಿಗರೇಟ್ ಪ್ಯಾಕ್ ಕೂಡ ಜೋಪಾನವಾಗಿ ಇಟ್ಟಿದ್ದೀನಿ, ಹೋಗುವಾಗ ತೆಗೆದುಕೊಂಡು ಹೋಗಿ ಎಂದು ವ್ಯಂಗ್ಯಭರಿತ ಕೋಪದಲ್ಲಿ ಹೇಳಿ ಹೊರಟಳು.
ಹಬ್ಬ ಮಳೆ ಬಂದು ನಿಂತು ಹೋದ ಹಾಗೆ ಆಯ್ತು. ಅದೆಷ್ಟು ಮಾತಾಡ್ತಾಳೋ ನಿನ್ನ ತಂಗಿ ಎಂದು ಕಿರಣ್ ಹೇಳಿದರೆ, ಅವಳು ಹೇಳಿದ್ದು ಸರಿ ಅಲ್ವಾ? ನಾನು ಎಷ್ಟು ಸರಿ ಹೇಳಿದ್ದೀನಿ ಈ ಕೆಟ್ಟ ಅಭ್ಯಾಸ ಬಿಡು ಎಂದು. ಆದರೆ ನೀನು ನನ್ನ ಮಾತೇ ಕೇಳುವುದಿಲ್ಲ. ಇದರಿಂದ ನಿನ್ನ ಆರೋಗ್ಯನೂ ಹಾಳಾಗುತ್ತದೆ, ಅರ್ಥ ಮಾಡ್ಕೊ. ಇನ್ನು ಮುಂದೆಯಾದರೂ ಅದನ್ನು ಸೇದುವುದನ್ನು ಬಿಡು ಎಂದನು ಸೂರ್ಯ. ನಿನಗೆ ಗೊತ್ತಿಲ್ವಾ ಸೂರ್ಯ, ನನ್ನ ಮನಸ್ಸಿಗೆ ಬೇಜಾರಾದಾಗ ಮಾತ್ರ ಸೇದುವುದು. ನಾನೇನು ದಿನಪೂರ್ತಿ ಇದರಲ್ಲಿ ಮುಳುಗಿರ್ತೀನಿ ಎನ್ನುವ ಹಾಗೆ ಮಾತಾಡ್ತೀಯಲ್ಲ, ನನ್ನ ಬಗ್ಗೆ ಗೊತ್ತು ತಾನೇ ನಿನಗೆ ಎಂದು ಮುನಿಸಿನಿಂದ ಹೇಳಿದನು ಕಿರಣ್. ಮನಸ್ಸಿಗೆ ಯಾಕೆ ಬೇಜಾರು ಅಂತೀನಿ? ಮನಸ್ಸಿಗೆ ಬೇಜಾರಾದಾಗ ಸಿಗರೇಟ್ ಸೇದುವುದು ಸರಿಯಾ? ಅದೇನು ಮನಸ್ಸಿನ ನೋವಿಗೆ ಔಷಧಿ ಅಲ್ವಲ್ಲ, ಹೃದಯಕ್ಕೆ ವಿಷ ಅದು. ನಿನ್ನ ಮನಸ್ಸಿಗೆ ಬೇಜಾರಾದರೆ ಬೇರೆ ಏನಾದರೂ ಮನಸ್ಸಿಗೆ ಖುಷಿ ಕೊಡುವ ಕೆಲಸ ಮಾಡು. ಒಳ್ಳೊಳ್ಳೆ ಪುಸ್ತಕಗಳನ್ನು ಓದು. ನಿನ್ನ ತಲೆಯಲ್ಲಿರುವ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡು. ಅದು ಬಿಟ್ಟು ಈ ಕೆಟ್ಟ ಚಟದಿಂದ ಅದು ಹೇಗೆ ಮನಸ್ಸು ಸರಿ ಹೋಗುತ್ತದೆ ಎಂದು ತನ್ನ ಸ್ನೇಹಿತನಿಗೆ ಅರ್ಥ ಮಾಡಿಸಲು ಪ್ರಯತ್ನಪಟ್ಟನು ಸೂರ್ಯ. ಏನು ಬುಕ್ಸ್ ಓದುವುದಾ? ಅಯ್ಯಪ್ಪ, ನಿನ್ನಷ್ಟು ಒಳ್ಳೆ ಬುದ್ಧಿ ತಾಳ್ಮೆ ನನ್ನಲ್ಲಿಲ್ಲ. ನನ್ನಿಂದ ಇದು ಆಗದೇ ಇರುವ ಕೆಲಸ. ಇವಾಗೇನು ನಾನು ಸಿಗರೇಟ್ ಸೇದಬಾರದು ಅಲ್ವಾ, ಸೇದಲ್ಲ ಬಿಡು ಎಂದನು ಕಿರಣ್. ಇವರ ಮಾತುಗಳನ್ನು ಮರೆಯಲ್ಲಿ ನಿಂತು ಕೇಳುತ್ತಿದ್ದವಳು ನಗುತ್ತಾ ಕೆಳಗಡೆ ಹೋದಳು. ಮುಂದುವರಿಯುವುದು.